ನಮಸ್ಕಾರ. ನಾನೊಂದು ಮಾತು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಏನಂದರೆ "Approach the court with clean hands" ಅಂದರೆ ಶುದ್ಧವಾದ ಕೈಗಳಿಂದ ಕೋರ್ಟಿಗೆ ಹೋಗಬೇಕು ಅಂತ. ಅದರ ಅರ್ಥ ಏನು ಹೇಳಿ? ಅಂದರೆ ಕೋರ್ಟ್ನಿಂದ ಯಾವ ಅಂಶವನ್ನು, ಯಾವ ವಿಷಯವನ್ನು ಮುಚ್ಚಿಡಬಾರ್ದು ಅಂತ ಅಲ್ವಾ? ಹೌದು. ಇದು ವಾದಿ ಮತ್ತು ಪ್ರತಿವಾದಿ ಇಬ್ಬರಿಗೂ ಅನ್ವಯ ಆಗುತ್ತೆ. ಕೆಲವರು ಏನು ಮಾಡ್ತಾರೆ, ದಾವಾ ಹಾಕ್ತಾ ಕೆಲವು ಇಂಪಾರ್ಟೆಂಟ್ ವಿಷಯಗಳನ್ನು ಮರೆ ಮಾಡ್ತಾರೆ, ಹೇಳೋದಿಲ್ಲ. ಆ ನಂತರ ಕೋರ್ಟಿನ ಗಮನಕ್ಕೆ ಬಂದಾಗ ಕೋರ್ಟು ನಿಮ್ಮ ಮಾತನ್ನು ನಂಬೋದಿಲ್ಲ, ನಿಮಗೆ ಜಡ್ಜ್ಮೆಂಟು ಅಡ್ವರ್ಸ್ ಆಗೋ ಸಂಭವ ಇರುತ್ತೆ. ನೀವು ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಪ್ರತಿವಾದಿ ಆಯ್ದ ರಿಟನ್ ಸ್ಟೇಟ್ಮೆಂಟು ಅಂದರೆ ಚೂಸಿ ಆಗಿದ್ದರೆ, ಅಂದರೆ ಬೇಕಾದ್ದನ್ನು ಹೇಳಿ ಬೇಡದದ್ದನ್ನು ಬಿಡೋದಿದೆಯಲ್ಲ, ಅದು ಗೊತ್ತಾದರೆ ಅವ್ರಿಗೂ ಅದೇ ಗತಿ ಆಗುತ್ತೆ. ಅವರ ತಕರಾರನ್ನ ಕೋರ್ಟು ಗಮನಿಸದೇ ಹೋಗ್ಬೋದು, ಅವ್ರಿಗೆ ಬೇಕಾದಂಥ ಒಂದು ತೀರ್ಮಾನವನ್ನು ಕೊಡದೇ ಹೋಗ್ಬೋದು. ಆದ್ದರಿಂದ ಯಾವತ್ತೂ ಕೂಡ ಕೋರ್ಟ್ನಿಂದ ಯಾವುದೇ ವಿಷಯ ಮುಚ್ಚಿಡಬಾರ್ದು. ಒಂದು ವೇಳೆ ನೀವು ಮುಚ್ಚಿಟ್ರೆ ಅದು ಯಾವುದೋ ಎದುರುಗಡೆ ಪಾರ್ಟಿಯ ಪ್ರಯತ್ನದಿಂದ ಗೊತ್ತಾಯ್ತಾ, ಅದು ಗೊತ್ತಾಗ್ಬಿಟ್ರೆ ಯಾವ್ಯಾವ ಸಂಗತಿಗಳು ಪ್ರತ್ಯಕ್ಷವಾಗಿ ಅಥವಾ ಅಪ್ರತ್ಯಕ್ಷವಾಗಿ ಕೋರ್ಟಿನ ಗಮನಕ್ಕೆ ನಾಳೆ ಬರ್ಬೋದು ಅನಿಸುತ್ತೆ, ಆ ವಿಷಯಗಳ ಬಗ್ಗೆ ಮರೆ ಮಾಚದೆ ಇರತಕ್ಕಂಥದ್ದು ಮತ್ತು ಇದ್ದದ್ದನ್ನು ಇದ್ದಾಗ ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಅದನ್ನೇ ನಾನು ಹೇಳಕ್ಕೆ ಹೊರಟಿರೋದು. ಆದ್ದರಿಂದ ಯಾರೂ ಕೂಡ ಕೋರ್ಟ್ನಿಂದ ಯಾವುದೇ ವಿಷಯವನ್ನು ಮುಚ್ಚಿಡುವಂಥ ಕೆಲಸ ಮಾಡಬಾರ್ದು, ಗೊತ್ತಾಯ್ತಾ? ಆದರೆ ಕೇಸಿಗೆ ಸಮಂಜಸವಾದ ಅವಶ್ಯಕವೆನಿಸುವ ಎಲ್ಲ ವಿಷಯಗಳನ್ನು ಹೇಳಬೇಕಾಗತ್ತೆ. ನಾನು ಸಂಬಂಧಪಡದೇ ಇರೋ ವಿಷಯ ಎಲ್ಲ ಹೇಳಿ ಅಂತ ಹೇಳ್ತಾ ಇಲ್ಲ, ಆದರೆ ಬಹಳ ಮುಖ್ಯವಾದ ಸಂಗತಿಗಳು ಕೋರ್ಟಿನ ಗಮನಕ್ಕೆ ನೀವು ಹೇಳ್ತಾ ಇದ್ರೆ ಎದುರುಗಡೆ ಪಾರ್ಟಿ ಯಾರೋ ಹೇಳ್ಬಿಡ್ತಾರಲ್ಲ, ಆದ್ದರಿಂದ ಎಲ್ಲ ವಿಷಯಗಳನ್ನು ಹೇಳಬೇಕಾಗತ್ತೆ, ಮುಚ್ಚಿಡಬಾರ್ದು. ಮುಚ್ಚಿಟ್ಟರೆ ನಿಮ್ಗೆ ತೊಂದರೆ ಆಗ್ಬೋದು ದಾವಾದಲ್ಲಿ, ಕೇಸ್ನಲ್ಲಿ ಅನ್ನೋ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.